ಗ್ರಾಮಾಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರದ ನಾಲ್ಕನೇ ದಿನ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಕಚೇರಿ, ಕಂದಾಯ ಭವನ, ಬೆಂಗಳೂರು ತಾಲೂಕು ಘಟಕ ಕಾರಡ್ಗಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಎರಡನೇ ಹಂತದ ಅನಿರ್ದಿಷ್ಟ ಮುಷ್ಕರ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮಂಜುನಾಥ್ ರಾಠೋಡ್ ಮಾತನಾಡಿ, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಮ್ಮ ಮುಷ್ಕರ ಮುಂದುವರಿಸುತ್ತದೆ. ಮೊದಲನೇ ಹಂತದಲ್ಲಿ ಮುಷ್ಕರ ಪ್ರಾರಂಭವಾದಾಗ ನಮ್ಮ ಬೇಡಿಕೆ ಈಡೇರಿಲ್ಲ. ಐದನೇ ದಿನ ಮುಂದುವರೆದಿದೆ. ಅನಿರ್ದಿಷ್ಟ ಮುಷ್ಕರ ಬೇಡಿಕೆ ಈಡೇರದಿದ್ದರೆ ಬೆಂಗಳೂರು ಫ್ರೀಡಂ ಪಾರ್ಕ್ನವರೆಗೂ ಮುಷ್ಕರ ಮುಂದುವರಿಸುತ್ತೇವೆ. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಸುವವರೆಗೂ ಈ ಮುಷ್ಕರ ಮುಂದುವರೆಯಲಿದೆ. ಈ ಮುಷ್ಕರದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಾದ ದೊಡ್ಡನಗೌಡ ಪಾಟೀಲ್, ಆದಯ್ಯ ಸ್ವಾಮಿ ಹಿರೇಮಠ, ಗಂಗಪ್ಪ ಸಂತೋಷ್, ವೆಂಕೋಬ ಕರಿಬಸಪ್ಪ, ವನಜಾಕ್ಷಿ ಮರಿಗೌಡ್ರು, ಜ್ಯೋತಿ ಪಾಟೀಲ್ ಇನ್ನು ಅನೇಕರು ಮುಷ್ಕರದಲ್ಲಿ ಭಾಗವಹಿಸಿದರು. Virupakshaiah Swami Salimath, NKS TV4 news, Raichur.
ಆಡಳಿತ ಅಧಿಕಾರಿಗಳ ಮುಷ್ಕರ 5ನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಇಲ್ಲಿಯವರೆಗೂ ಯಾವುದೇ ಸಕಾರಾತ್ಮಕ ಹೆಜ್ಜೆಯನ್ನು ಇಟ್ಟಿರುವುದಿಲ್ಲ. ಸಾರ್ವಜನಿಕರಿಗೆ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನೀಟು, CET ಅರ್ಜಿಗಳನ್ನು ಹಾಕಲು ಪರಿತಪಿಸುವಂತ ಆಗಿದೆ. ಆದರೆ ಅದಕ್ಕೆ ಪರ್ಯಾಯ ಮಾರ್ಗಗಳನ್ನು ಹುಡುಕೊಳ್ತಾ ಇದೆ ಹೊರತು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿ ನಮ್ಮನ್ನು ಒಳಗೊಳ್ಳುವಂತೆ ಯಾವುದೇ ಸಕಾರಾತ್ಮಕ ಹೆಜ್ಜೆಯನ್ನು ಸರ್ಕಾರ ಇಲ್ಲಿವರೆಗೂ ಇಟ್ಟಿರುವುದಿಲ್ಲ. ಸಾರ್ವಜನಿಕರಿಗೆ ಆಗಿರುವ ತೊಂದರೆಗೆ ನಾವು ಸಾರ್ವಜನಿಕರಿಗೆ ಕ್ಷಮಾಪಣೆಯನ್ನು ಕೇಳ್ತೀವಿ. ಆದರೆ ಒಂದು ಶಾಶ್ವತವಾದ ಪರಿಹಾರವನ್ನು ಇದಕ್ಕೆ ಕಲ್ಪಿಸಿ ನಮ್ಮ ಬೇಡಿಕೆಗಳಿಗೆ ಸರ್ಕಾರ ಈಡೇರಿಸಬೇಕು ಅಂತೇಳಿ ನಾವು ಮುಷ್ಕರವನ್ನು.